ಮೇಡಮ್, ಈಗ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಇವಾಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ ಕಾಳಿ ಮಾತೆಗೆ.
ಆ ಭಗವಂತನ ಲೀಲೆಯೇ ಅಲ್ವಾ ಅದು. ಆ ಶಿಕ್ಷೆ ಆಗೋದಿರ್ಬೋದು, ಅಥವಾ ಅವ್ರಿಗೆ ಬೇಲ್ ಸಿಗೋದಿರ್ಬೋದು, ಅವರಿಗೆ ಊಟ, ಮನೆಯ ಊಟ ಕೊಡೋದ್ರ ಇರ್ಬೋದು. ಅವನ ತರ್ಕದಲ್ಲಿ ಇವರು ತಪ್ಪಿತಸ್ಥನಾಗ್ತಾ ಬಂದಿದ್ರು. ಆ ತಪ್ಪಿತಸ್ಥದ ಕೊಡ ತುಂಬಿದಾಗ ಶಿಕ್ಷೆಗೆ ಒಳಗಾದರು. ಆ ಯಮನಿ ನಿಜವಾಗ್ಲೂ ಕೈ ಮುಗಿಬೇಕು. ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಮೊರೆ ಹೋಗ್ತಾ ಇದ್ದಾರೆ ದೇವರಲ್ಲಿ ಅವರ ಗಂಡನನ್ನು ಹೊರಗೆ ತರಿಸೋದಕ್ಕೋಸ್ಕರ.
ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ.
ಮೇಡಮ್, ಈಗ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಇವಾಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ ಕಾಳಿ ಮಾತೆಗೆ. ಅಂದ್ರೆ ಇವಾಗ darshan ಅವ್ರು ನಿಜಕ್ಕೂ ಹೊರಗಡೆ ಬರುವಂತಹ ಚಾನ್ಸಸ್ ಇದೆಯಾ? ಅವ್ರಿಗೆ ಹಿಡ್ದಿರುವಂತಹ ಶನಿ ಏನಾದರೂ ಸ್ವಲ್ಪ ಓಕೆ ಬೇಡಪ್ಪ ಸಾಕು, ಇನ್ನು ಸಾಕಷ್ಟು ಕಷ್ಟ ಕೊಡೋದು ಬೇಡ ಅಂತ ಏನಾದರೂ ಹಿಂದೆ ಉಳಿಯೋ ಚಾನ್ಸಸ್ ಏನಾದರೂ ಇದೆಯಾ?
ಅಪ್ಪ, ಇಲ್ಲಿ ಶನಿ ಆಗಲಿ ಯಾವುದೇ ಪ್ಲ್ಯಾನೆಟ್ಸ್ ಆಗಲಿ ಯಾರ ಇನ್ಫ್ಲೂಯೆನ್ಸಿಗೂ ಒಳಗಾಗಲ್ಲ, ಒಂದು ಪಾಯಿಂಟ್. ಎರಡನೇದು, ಪಾಪ ಆ ಯಮ ಆ ಯಮನಿ ನಿಜವಾಗ್ಲೂ ಕೈ ಮುಗಿಬೇಕು. ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಮೊರೆ ಹೋಗ್ತಾ ಇದ್ದಾರೆ ದೇವರಲ್ಲಿ ಅವರ ಗಂಡನನ್ನು ಹೊರಗೆ ತರಿಸೋದಕ್ಕೋಸ್ಕರ. ಇದು ಎರಡನೇ ಪಾಯಿಂಟು. ಇಲ್ಲೇನಾಗಿದೆ, ಒಂದು ಅಪರಾಧ ಅಂತ ನಡೆದಾಗ ಆ ಒಂದು ಅಪರಾಧದ ಚೌಕಟ್ಟಿನಲ್ಲಿ ಏನಾಯಿತು, ಯಾರು ಮಾಡಿದ್ರು ನಮಗೆ ಗೊತ್ತಿಲ್ಲ, ಹೌದಲ್ವಾ? ಜೊತೆಗೆ ಈ ಶನಿ ಪ್ರಭಾವ ಇದ್ದಿದ್ದೂ ಅವರು ತೋರಿಸ್ಕೊಂಡಿದ್ದಾರೋ ಇಲ್ಲೋ ಅದು ನಮಗೆ ಗೊತ್ತಿಲ್ಲ. ನಡೆದು ಹೋಗಿದೆ. ನಡೆದು ಹೋದಾಗ ಅದಕ್ಕೆ ಬೇಕಾಗಿರುವಂತಹ ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿದೆ ಅನ್ನುವ ಮಾಹಿತಿ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದಾಗ ದೇವರು ಮಿನಿಮೈಸ್ ಮಾಡ್ಬೋದು, ಅವರು ಹೋಗ್ತಾರೋ ಮೊರೆ ವೇಸ್ಟ್ ಆಗಲ್ಲ. ಆ ಶಿಕ್ಷೆ ಆಗೋದಿರ್ಬೋದು, ಅಥವಾ ಅವ್ರಿಗೆ ಬೇಲ್ ಸಿಗೋದಿರ್ಬೋದು, ಅವರಿಗೆ ಊಟ, ಮನೆಯ ಊಟ ಕೊಡೋದ್ರ ಇರ್ಬೋದು, ಸಾಧ್ಯತೆ ಇದೆ ಅಲ್ಲಿ ಅದರ ಬಗ್ಗೆ ದೇವರ ವರ ಸಿಗುವಂಥದ್ದು, ಮಿನಿಮೈಸ್, ಕಡಿಮೆ ಆಗುವಂಥದ್ದು, ಊಟ ಸಿಗಲಿಕ್ಕೆ ಅವಕಾಶ ಕೊಡುವಂಥದ್ದು ಸಾಧ್ಯತೆ ಇರುತ್ತೆ. ಯಾಕಂದರೆ ಭಗವಂತ ಕೂಡ ಧರ್ಮಾಧಿಕಾರಿಯೇ ಅಲ್ವಾ? ಕಾನೂನಿಗೆ ಜಡ್ಜ್ ಧರ್ಮಾಧಿಕಾರಿ, ಪ್ರಕೃತಿಗೆ ಭಗವಂತ ಧರ್ಮಾಧಿಕಾರಿ. ಅಂದಾಗ ಆ ಭಗವಂತ ಎಷ್ಟು ತಪ್ಪಿ ಯಾರಿಗೇನೇ ಹೇಳಿದ್ರು ಭಗವಂತನ ಕಣ್ಣಲ್ಲಿ ಎಲ್ಲವೂ ಕಾಣಿಸ್ತಾ ಇರುತ್ತಲ್ವ, ಕಂಡಾಗಿರುತ್ತಲ್ವ, ಅದರ ಮೇಲೆಯೇ ಶಿಕ್ಷೆ ವಿಧಿಸೋದಲ್ವ. ಈಗ ಅವರು ಈ ಥರ ಅಚಾನಕ್ಕಾಗಿ ಒಂದು ಜೈಲು ಸೇರಿದ್ದಾರೆ ಅಂದರೆ ಆ ಭಗವಂತನ ಲೀಲೆಯೇ ಅಲ್ವಾ ಅದು. ಅವನ ತರ್ಕದಲ್ಲಿ ಇವರು ತಪ್ಪಿತಸ್ಥನಾಗ್ತಾ ಬಂದಿದ್ರು. ಆ ತಪ್ಪಿತಸ್ಥದ ಕೊಡ ತುಂಬಿದಾಗ ಶಿಕ್ಷೆಗೆ ಒಳಗಾದರು. ಅಲ್ಲಿ ತನಕ ಅವ್ರು ಶಿಕ್ಷೆಗೆ ಒಳಗಾಗಿರಲಿಲ್ಲ. ಈಗ ಶಿಕ್ಷೆ ಮೀನ್ಸ್ ನಾಲ್ಕು ಗೋಡೆಯ ಮಧ್ಯ ನಲವತ್ತು ದಿನ ಕಳೀತಾ ಇದ್ದಾರೆ ಅಂದರೆ ನಿಜಕ್ಕೂ ಅದು ದುಸ್ಸಾಹಸ, ಅದು ಯೋಚಿಸ್ಲಿಕ್ಕೂ ಘನಘೋರ.
ನಾವು ಆರಾಮಾಗಿ ನಮ್ಮನೆಯಲ್ಲೇ ಕೊರೋನಾ ಟೈಮಲ್ಲಿ ಒಂದು ತಿಂಗಳು ಒಳಗಿರಬೇಕು ಅಂದರೆ ಇರ್ದಲೇ ಪೊಲೀಸ್ ಲಾಠಿ ತಿಂದದ್ದುಂಟು ಜನಗಳು, ಹೌದಲ್ವಪ್ಪ? ಅಂಥದ್ರಲ್ಲಿ ಕಂಪಲ್ಸರಿ ಏನೂ ಮಾಡಲಿ ಅಸಹಾಯಕ ಸ್ಥಿತಿಯಲ್ಲಿ ಆ ವ್ಯಕ್ತಿ ಇದ್ದಾನೆ ಅಂದರೆ ನಿಜಕ್ಕೂ ಅದು ದುಃಖಕರನೇ, ಇದು ಯಾವುದು ಹಿತಕರ ಘಟನೆ ಅಲ್ಲ. ಮತ್ತು ಇಷ್ಟೊಂದು ನಾವು ಅವ್ರು ಆ ವ್ಯಕ್ತಿ ಬಗ್ಗೆ ಪದೇ ಪದೇ ಮಾತಾಡ್ತಿದ್ದೀವಿ ಅಂದರೆ ಇದು ಒಂಥರ ಮನಸ್ಸಿಗೆ ಹಿಂಸೆ ಕೊಡುವ ವಿಚಾರವೇ. ಆದರೂ ಕೂಡ ಬೇರೆ ಜನಗಳಿಗೆ ಪಾಠ ಸಿಕ್ಕಂಗಾಗಲಿ ಅಂತ ಪದೇ ಪದೇ ನಾನು ಅದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವುದೂ ಕೂಡ ಹೆಚ್ಚಾಗೂ ಹೇಳ್ತಾ ಇಲ್ಲ, ಕಡಿಮೆಯಾಗೂ ಹೇಳ್ತಾ ಇಲ್ಲ. ಯಾವುದು ಸತ್ಯಾಂಶ ಇತ್ತು ಅದನ್ನೇ ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಆ ಸಮಯದಲ್ಲಿ ಮೊಟ್ಟ ಮೊದಲ ಬಾರಿ ಹೇಳಿದಾಗ ಎಲ್ಲ ಮಾಧ್ಯಮದಲ್ಲಿ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಕರೆದ್ರು, ನಾನು ಹೋಗಲಿಲ್ಲ. ಯಾಕಂದ್ರೆ ನನಗೆ ಪ್ರಚಾರ ಬೇಕಿರಲಿಲ್ಲ. ವ್ಯಕ್ತಿಗೊಳಿಸಿದ್ನ ಅದು ಸಮಾಧಾನ ಇತ್ತು, ನನ್ನ ಧರ್ಮಕ್ಕೆ ನಾನು ನ್ಯಾಯ ಕೊಟ್ಟೆ ಅನ್ನುವ ಸಂತುಷ್ಟತೆ ಇತ್ತು. ಬಟ್ ಈ ಸಂದರ್ಭದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನೋಡಿ, ನಾವು ಒಂದೇ ಆ್ಯಂಗಲಲ್ಲಿ ಮಾತಾಡ್ತಾ ಇದ್ದೀವಿ. ಆ ವ್ಯಕ್ತಿ ದಾರುಣವಾಗಿ ಸತ್ರಲ್ಲ, ಅವರದ್ದು ಪ್ಲಾ ಇದು ಜಾತಕದ ಅಂಶವೂ ಇದೆಯಲ್ವಾ ಇದ್ರೊಳಗಡೆ. ಅವ್ರಿಗೂ ಒಂದು ಇವ್ರದ್ದು ಜಾತಕ ಜಾತಕ ಅವ್ರದ್ದು ಜಾತಕ ಅನ್ನೋದಿತ್ತಲ್ವ. ಮತ್ತು ಇವ್ರ ಜೊತೆಗೆ ಯಾರ್ಯಾರು ಒಳಗೆ ಹೋಗಿದ್ದಾರೆ ಆ ಸ್ನೇಹಿತರ ಜಾತಕವೂ ಇತ್ತಲ್ವ, ಇದೆ ಅಲ್ವಾ. ಹಾಗಿದ್ದಾಗ ಯಾವ್ಯಾವ ಆ್ಯಂಗಲಲ್ಲಿ ನೀವು ನೀವು ಯೋಚಿಸ್ತೀರಾ? ಎಲ್ಲ ಆ್ಯಂಗಲಲ್ಲಿ ತಗೊಂಡಾಗ ಇದೆಲ್ಲಕ್ಕೂ ಇನ್ನೊಂದು ಬಲವಾದ ಕಾರಣ ಪೂರ್ವಜನ್ಮದ ಉಳಿಕೆ, ಕರ್ಮದ ಉಳಿಕೆ. ಇಷ್ಟಿಂತಿಷ್ಟು ವ್ಯಕ್ತಿಗಳೇ ಕೂಡ್ಕೋಬೇಕು, ಇಂತಿಷ್ಟು ವ್ಯಕ್ತಿಗಳು ಕೂಡ್ಕೊಂಡ್ಮೇಲೆ ಹೀಗೆ ಅವನಿಗೆ ಮೃತ್ಯು ಸಂಭವಿಸಬೇಕು ಅನ್ನೋದು ಆ ಹುಡುಗನ ಜಾತಕದಲ್ಲೂ ಇತ್ತು ಅಂದಾಗ ಎಷ್ಟು ಘನಘೋರ ಅಲ್ವಾ ಇದು, ವಿಚಿತ್ರ ಅನ್ಸಲ್ವಾ? ಯೋಚನೆ ಮಾಡಿದಾಗ ಒಂದು ನಿಜವಾದ ವಿದ್ಯೆ ಕಲ್ತವರು ಇಷ್ಟೆಲ್ಲ ಆ್ಯಂಗಲಲ್ಲಿ ಯೋಚಿಸಬೇಕು, ಯೋಚಿಸಿರಬಹುದು, ಯೋಚಿಸಲೇಬೇಕಾದಂಥ ವಿಚಾರ. ಅದರ ಜೊತೆಗೆ ಆ ಒಂದು ವ್ಯಕ್ತಿ, ಮೃತ ವ್ಯಕ್ತಿಯ ತಂದೆ ತಾಯಿಗೆ ಪರ್ಮನೆಂಟ್ ಪುತ್ರ ವಿಯೋಗ ಅವರ ಜಾತಕದಲ್ಲೂ ಅದಿರಬಹುದಲ್ವ? ಆ ಧರ್ಮಪತ್ನಿ, ಆ ವ್ಯಕ್ತಿಯ ಧರ್ಮಪತ್ನಿಯ ಜಾತಕದಲ್ಲಿ ಪತಿ ವಿಯೋಗ ಯೋಗವೂ ಇದ್ದಿದ್ ಇದ್ ಇರಲೇಬೇಕು. ಹಿಂಗಾಗಿದೆ ಅಂದರೆ ಅವರ ಜಾತಕವನ್ನು ವೀಕ್ಷಣೆ ಮಾಡಿದಾಗಲೂ ಆ ಪಾಯಿಂಟು ಎದ್ದೊಳುತ್ತೆ. ಇನ್ನು ಆ ಹುಟ್ಟುವ ಮಗು ಅದರ ಜಾತಕ ಬಂದಾಗ ಅದರಲ್ಲೂ ಕೂಡ ತಂದೆಯ ಮುಖ ನೋಡಕ್ಕೆ ಇಲ್ಲ ಭಾಗ್ಯ ಅನ್ನುವಂತಹ ಜಾತಕದವನಾಗಿದ್ರೇ ಈ ಥರ ಆಗಲಿಕ್ಕೆ ಸಾಧ್ಯ ಅಲ್ವಾ? ಅದರ ಜೊತೆಗೆ ಇನ್ನು ಮಿಕ್ಕಿದವರ ಕುಟುಂಬಸ್ಥರು ಅಲ್ಲೂ ನೋವು ಅನುಭವಿಸ್ತಾ ಇದ್ದಾರೆ. ಇದು ಯಾವುದೋ ಒಂದು ಸಿಂಪಲ್ ಆಗಿ ಒಂದು ಉತ್ತರ ಕೊಟ್ಬಿಟ್ಟೆ, ಒಂದೇನೋ ಮಾತಾಡ್ಬಿಟ್ಟೆ, ಇಲ್ಲ. ಧಾರ್ಮಿಕತೆ ಏನು ಹೇಳತ್ತೆ, ಹತ್ತು ದಿಕ್ಕುಗಳಲ್ಲಿ ನೀನು ಯೋಚನೆ ಮಾಡಿ ಒಂದು ಶಬ್ದವನ್ನು ಬಳಸು. ಇಲ್ಲಿ ಒಬ್ಬರಿಗೇ ತಪ್ಪಿತಸ್ಥ, ಎಸ್ ತಪ್ಪು ಮಾಡಿದ್ರು, ಕಾನೂನು ರೀತ್ಯದಲ್ಲಿ ತಪ್ಪು ಮಾಡಿದ್ರು ಒಪ್ಕೊಳ್ಳೋಣ, ತಪ್ಪು ನಡೆದು ಹೋಯ್ತು ಒಪ್ಕೊಳ್ಳೋಣ. ಅದಕ್ಕೆ ಹಿನ್ನೆಲೆ ಒಂದು ಒಂದು ದೇವರನ್ನು ನಂಬೋರು ಇದೆಷ್ಟೆಲ್ಲ ಆ್ಯಂಗಲಲ್ಲಿ ಯೋಚನೆ ಮಾಡಬೇಕಲ್ಲ.
ಅದ್ರ ಬಗ್ಗೆನೂ ನಾವು ಚಿಂತನೆ ಮಾಡಬೇಕಲ್ವಪ್ಪ. ಹಾಗಂತ ಓ ಯಾರಿಗೋ ಸಾಯಿಸ್ಬಿಟ್ಟೆ ಅದೆಲ್ಲ ಜಾತಕದ ದೋಷ ಅಂತ ಸುಮ್ಮನಿರೋದ ಸುಮ್ಮನೆ ಬಿಡಲಿಕ್ಕಾಗಲ್ಲ, ಅದು ಮಾಡಬಾರ್ದು. ಅದನ್ನೇ ನಾನು ಹೇಳ್ತಾ ಇರೋದು. ಒಂದು ಪ್ರತಿಯೊಂದಕ್ಕೂ ಪರಿಹಾರ ಅಂತ ಇದ್ದಾಗ ಇಂತಹ ದುರಂತಗಳು ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಫಾರ್ ಎಕ್ಸಾಂಪಲ್, ಕೆಲವು ರೋಡ್ಗಳಲ್ಲಿ ಸ್ಪೀಡ್ ಲಿಮಿಟ್ ಹಾಕಿರ್ತಾರೆ, ಅದನ್ನು ಮೀರಿ ಹೋಗ್ತಾರೆ. ಕೆಲವು ರೋಡ್ಗಳಲ್ಲಿ ಓವರ್ಟೇಕ್ ಮಾಡಬೇಡಿ ಅನ್ನೋ ಕಾಷನ್ ಬೋರ್ಡ್ ಇರುತ್ತೆ, ಅದನ್ನು ನೋಡಿಯೂ ಲೆಕ್ಕಿಸದಲೇ ಹೋದಾಗ ಅಪಘಾತಗಳಲ್ಲಿ ಮೃತ್ಯುಗಳನ್ನು ನಾವು ನೋಡಿದ್ದೀವಿ. ಅದು ಯಾರ ತಪ್ಪು? ಅದಕ್ಕೆ ಸ್ವಯಂಕೃತ ಅಪರಾಧ ಅಂತ ಹೇಳ್ತಾರೆ. ನನಗೆ ನಾನು ಮಾಡಿಕೊಳ್ಳುವಂತಹ ದೋಷಗಳು, ಅದಕ್ಕೆ ಪೂರಕ ಏನಾಗತ್ತೆ? ಜಾತಕ. ಆಯ್ತಪ್ಪ. ಆ ಜಾತಕದಲ್ಲಿ ಬರುವಂತಹ ದೋಷಗಳು ಯೋಚನಾ ಶಕ್ತಿಯ ಮೇಲೆ ಪ್ರಭಾವವನ್ನು ಬೀರಿದಾಗ ದುಡುಕು ಬಿಟ್ಟು ಇಂತಹ ಅವಘಡಗಳು ನಡೀಲಿಕ್ಕೆ ಸಾಧ್ಯ.
ಮೇಡಮ್, ಈಗ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಇವಾಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ ಕಾಳಿ ಮಾತೆಗೆ.
ಆ ಭಗವಂತನ ಲೀಲೆಯೇ ಅಲ್ವಾ ಅದು. ಆ ಶಿಕ್ಷೆ ಆಗೋದಿರ್ಬೋದು, ಅಥವಾ ಅವ್ರಿಗೆ ಬೇಲ್ ಸಿಗೋದಿರ್ಬೋದು, ಅವರಿಗೆ ಊಟ, ಮನೆಯ ಊಟ ಕೊಡೋದ್ರ ಇರ್ಬೋದು. ಅವನ ತರ್ಕದಲ್ಲಿ ಇವರು ತಪ್ಪಿತಸ್ಥನಾಗ್ತಾ ಬಂದಿದ್ರು. ಆ ತಪ್ಪಿತಸ್ಥದ ಕೊಡ ತುಂಬಿದಾಗ ಶಿಕ್ಷೆಗೆ ಒಳಗಾದರು. ಆ ಯಮನಿ ನಿಜವಾಗ್ಲೂ ಕೈ ಮುಗಿಬೇಕು, ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಮೊರೆ ಹೋಗ್ತಾ ಇದ್ದಾರೆ ದೇವರಲ್ಲಿ ಅವರ ಗಂಡನನ್ನು ಹೊರಗೆ ತರಿಸೋದಕ್ಕೋಸ್ಕರ.
ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.